ತಾಂಡವ ಕಲಾನಿಕೇತನ ಬೆಂಗಳೂರು ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕುಮಟಾ ವೈಭವ-2025 ಅಕ್ಟೋಬರ್ 30ರಿಂದ ನವೆಂಬರ್ 3ರವರೆಗೆ ಕುಮಟಾದ ಮಣಕಿ ಮೈದಾನದಲ್ಲಿ ಅದ್ಧೂರಿಯಾಗಿ ನಡೆಸಲು ನಿರ್ಧರಿಸಿದ್ದೇವೆ ಎಂದು ತಾಂಡವ ಕಲಾನಿಕೇತನದ ಸಂಸ್ಥಾಪಕ ಮಂಜುನಾಥ್ ನಾಯ್ಕ್ ಮಿರ್ಜಾನ್ ತಿಳಿಸಿದರು.
ಕುಮಟಾದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ತಾಂಡವ ಕಲಾನಿಕೇತನ ಸಂಸ್ಥಾಪಕ ಮಂಜುನಾಥ್ ನಾಯ್ಕ್ ಮಿರ್ಜಾನ್ ಅವರು, ಕಳೆದ 7 ವರ್ಷಗಳು ಕುಮಟಾ ವೈಭವ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲು ಕುಮಟಾ ಜನತೆಯ ಸಹಕಾರ ಬಹುಮುಖ್ಯವಾಗಿದೆ. 8ನೇ ವರ್ಷ ಕುಮಟಾ ವೈಭವ ಕಾರ್ಯಕ್ರಮಕ್ಕೂ ಸಾಂಸ್ಕೃತಿಕ ಅಭಿರುಚಿ ಇರುವ ಜನರು ಸಹಕಾರ ನೀಡುತ್ತಾರೆಂಬ ವಿಶ್ವಾಸವಿದೆ. 5 ದಿನಗಳು ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯಲಿದ್ದು, ಬೆಂಗಳೂರಿನ ಖ್ಯಾತ ಕಲಾವಿದರ ತಂಡಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಜಿಲ್ಲೆಯ ಕಲೆ ಸಂಸ್ಕೃತಿಯನ್ನ ಸಾರುವ ವಿವಿಧ ಕಲಾ ಪ್ರಕಾರಗಳ ಪ್ರದರ್ಶನ ನಡೆಯಲಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ವಿನಂತಿಸಿದರು. ಕಾರ್ಯಕ್ರಮದ ಮೊದಲ ದಿನ ಗುರುಕಿರಣ್ ಅವರ ಸಂಗೀತ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ನಡೆಯಲಿದೆ. ಎರಡನೇ ದಿನ ಆಂಕರ್ ಅನುಶ್ರೀ ಅವರಿಂದ ಕಾರ್ಯಕ್ರಮ, ಮೂರನೇ ದಿನ ಬಸವ ಚಾನೆಲ್ನಿಂದ ಸ್ಥಳೀಯ ಕಲಾವಿದರಿಗೆ ವೇದಿಕೆ ಕಲ್ಪಿಸಲು ಗಾನನಾಟ್ಯ ರಸಧಾರೆ ಕಾರ್ಯಕ್ರಮ, ನಾಲ್ಕನೇ ದಿನ ಹಾಸ್ಯ ಸಂಜೆ, ಐದನೇ ದಿನ ಯುವಕರಿಗಾಗಿ ಡಿಜೆ ಬ್ರೋಸ್ಟರ್, ಇಂಗ್ಲೆಂಡ್ನಿಂದ ಎಲ್ಇಡಿ ಡಾನ್ಸರ್ ವಿರಾಟ್ ಕನ್ನಡಿಗ ರ್ಯಾಂಪರ್ಸ್ ತಂಡದವರು ಬರಲಿದ್ದಾರೆ. ಸ್ಥಳೀಯ ನೂರಾರು ಕಲಾವಿದರು ಭಾಗವಹಿಸಲಿದ್ದಾರೆ ಎಂದು ಅವರು ತಿಳಿಸಿದರು. ಪ್ರತಿ ವರ್ಷ ಹಣಕಾಸಿನ ವಿಚಾರಕ್ಕಾಗಿ ಬೇರೆ ಬೇರೆ ಸಂಘಟನೆ ಜೊತೆಗೆ ಸೇರಿ ಕಾರ್ಯಕ್ರಮ ಮಾಡುವುದಾಗಿ ಊಹಾಪೋಹದ ಮಾತುಗಳು ಕೇಳಿಬಂದ ಹಿನ್ನೆಲೆಯಲ್ಲಿ ಈ ವರ್ಷದಿಂದ ತಾಂಡವಿಕೇತನ ತಾಲೂಕು ಸಂಘಟನೆ ರಚನೆ ಮಾಡಿ ಅದರ ಮೂಲಕ ಕಾರ್ಯಕ್ರಮ ಸಂಘಟನೆ ಮಾಡಲಾಗುತ್ತಿದೆ ಎಂದು ಮಂಜುನಾಥ ನಾಯ್ಕ್ ತಿಳಿಸಿದರು.
ಹಾಗೆ ತಾಂಡವ ಕಲಾನಿಕೇತನ ಸಂಸ್ಥೆ ನನ್ನ ಪೂಜ್ಯ ತಂದೆಯವರಾದಂಥ ದಿವಂಗತ ಲಿಂಗಪ್ಪ ಮಾಸ್ತರ ಸವಿ ನೆನಪಿಗಾಗಿ ಕುಮಟಾ ವೈಭವ ಕಾರ್ಯಕ್ರಮವನ್ನು 7 ವರ್ಷಗಳಿಂದ ನಡೆಸ್ಕೊಂಡು ಬಂದಿದೆ. ಅದಕ್ಕೆ ಸಂಪೂರ್ಣ ಸಹಕಾರ ನಮ್ಮ ಸ್ಥಳೀಯ ಜನರದಿರ್ಬೋದು, ಆಗ ಪತ್ರಿಕೆಯವರದಿರ್ಬೋದು, ಅಧಿಕಾರಿಗಳದಿರ್ಬೋದು, ಸಂಪೂರ್ಣ ಸಹಕಾರದಿಂದ ಈಗ ನಾವು 8ನೇ ವರ್ಷಕ್ಕೆ ನಾವು ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಈ ವರ್ಷದ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೆಂಗಳೂರಿನ ಹೆಸರಾಂತ ಕಲಾವಿದರಿಂದ ಶೋಭಾಯಮಾನವಾಗಿ ನಡೆಯಲಿದೆ. ಮೊದಲನೇ ದಿನದ ಕಾರ್ಯಕ್ರಮ ಗುರುಕಿರಣ್ ಅವರ ಸಂಗೀತ ತಂಡದಿಂದ ನಡೀತಾ ಇದೆ. ಹಾಗೂ ಎರಡನೇ ದಿನ ಅನುಶ್ರೀ ಅವರಿಂದ ಮತ್ತು ನಿರೂಪಕಿ ಆಗಿರುವಂತಹ ಅನುಶ್ರೀ ಅವರಿಂದ ಎರಡನೇ ದಿನದ ಕಾರ್ಯಕ್ರಮ ನಡೆಯಲಿದೆ. ಮೂರನೇ ದಿನ ಬಸವ ಚಾನಲ್ ಅವರಿಂದ ಸ್ಥಳೀಯ ಕಲಾವಿದರಿಗಾಗಿ ವೇದಿಕೆಯನ್ನು ಕಲ್ಪಿಸುವಂತಹ ಒಂದು ಉದ್ದೇಶದಿಂದ ಬಸವ ಚಾನಲ್ ಅವರು ಗಾನ ನಾಟ್ಯ ರಸಧಾರೆ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಕೂಡ ಚಾನಲಲ್ಲೂ ಕೂಡ ಅದು ತದನಂತರ ಟೆಲಿಕಾಸ್ಟ್ ಆಗ್ತಾ ಇದೆ. ಹಾಗೂ ನಾಲ್ಕನೇ ದಿನ ಕೂಡ ಕಾಮಿಡಿ ಶೋ ನಡೆಯಲಿದೆ. ಹೆಸರಾಂತ ಟಿವಿ ಸೀರಿಯಲ್ ಕಲಾವಿದರು ಮತ್ತು ಸೂರಜ್ ಅವರೆಲ್ಲ ಬರೋರಿದ್ದಾರೆ. ಹಾಗೆ ಐದನೇ ದಿನ ರ್ಯಾಪರ್ಸ್, ಇದು ನಮ್ಮ ಯುವಕರಿಗಾಗಿ ಇಟ್ಕೊಂಡಿರುವಂಥ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಡಿಜೆ ಕ್ರೋಸ್ಟಾರ್ ಅವರು ಮತ್ತು ಎಲ್ಇಡಿ ಡಾನ್ಸರ್ಸ್, ಇಂಗ್ಲೆಂಡಿಂದ ಎಲ್ಇಡಿ ಡಾನ್ಸರ್ಸ್ ಬರ್ತಾ ಇದ್ದಾರೆ. ಜೊತೆಗೆ ವಿರಾಜ್ ರ್ಯಾಪರ್, ವಿರಾಜ್ ಕನ್ನಡಿಗ ರ್ಯಾಪರ್ಸ್ ಅವರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಈ 5 ದಿನಗಳ ಮುಖ್ಯ ಕಾರ್ಯಕ್ರಮಗಳು ಅತ್ಯಂತ ಒಂದು ವ್ಯವಸ್ಥಿತವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಇದರ ಜೊತೆಗೆ ಸ್ಥಳೀಯ ಅನೇಕ ಕಲಾವಿದರು ಕೂಡ ಈ ವೇದಿಕೆಯಲ್ಲಿ, ನೂರಾರು ಕಲಾವಿದರು ಕೂಡ ಈ ವೇದಿಕೆಯಲ್ಲಿ ಭಾಗವಹಿಸುವಂತಹ ಎಲ್ಲ ರೀತಿಯ ಒಂದು ಅವಕಾಶಗಳನ್ನು ಕಲ್ಪಿಸಲಾಗಿದೆ. ಈ ಉತ್ಸವ ಇದೇ ತಿಂಗಳ 30ನೇ ತಾರೀಕಿನಿಂದ ನವೆಂಬರ್ 3ರವರೆಗೂ 5 ದಿನಗಳ ಕಾಲ ನಡೆಯಲಿದೆ. ಇಷ್ಟು ವರ್ಷ ನೀವೆಲ್ಲ ಹೇಗೆ ನಮ್ಮನ್ನು ಕೈ ಹಿಡಿದು ನಡೆಸಿದ್ರು, ಅದೇ ರೀತಿ ಇಡೀ ನಮ್ಮ ಸಂಘಟನೆ ಹಾಗೂ ತಾಂಡವ ಕಲಾನಿಕೇತನ ಸಂಸ್ಥೆಗಿರ್ಬೋದು ಅಥವಾ ಇದನ್ನು ಮುನ್ನಡೆಸ್ತಿರುವ ನನಗಿರ್ಬೋದು, ಎಲ್ಲರಿಗೂ ಕೂಡ ನಿಮ್ಮ ಆಶೀರ್ವಾದ ಹಾಗೂ ಕೃಪೆ ಇರಲಿ ಅಂಥೇಳಿ ನಾನು ಎಲ್ಲರ ಹತ್ರ ಕೇಳ್ಕೊಳ್ತಾ, ಈ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ನಾಡ ಹಬ್ಬವಾಗಿ ಆಚರಿಸೋಣ ಅಂಥೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕುಮಟಾ ವೈಭವ ಸಮಿತಿಯನ್ನು ರಚನೆ ಮಾಡಿ ಅದರ ಮುಖಾಂತರ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ವಿ. ಆದರೆ ಎಲ್ಲೋ ಕೂಡ ಅದರಿಂದ ಪ್ರತಿ ವರ್ಷ ಮಂಜುನಾಥ್ ನಾಯಕರು ದುಡ್ಡನ್ನು ಉಳಿಸೋದಕ್ಕೋಸ್ಕರ ಕಾರ್ಯಕ್ರಮದ ಅಧ್ಯಕ್ಷರನ್ನ ಚೇಂಜ್ ಮಾಡ್ತಾರೆ ಅನ್ನುವಂಥ ಆರೋಪಗಳು ಬಂದಿರೋದ್ರಿಂದ ಸಂಪೂರ್ಣ ಖರ್ಚು ವೆಚ್ಚಗಳಿರಬಹುದು ಅಥವಾ ಇದರಿಂದ ಆಗಿರತಕ್ಕಂತಹ ಲಾಸ್ ಇರ್ಬೋದು, ಸಂಸ್ಥೆ ವಹಿಸ್ಕೊಳ್ತಾ ಇರೋದ್ರಿಂದ ಸಂಸ್ಥೆಯ ಈಗ ಜಿಲ್ಲಾ ತಾಲೂಕಾ ಘಟಕವನ್ನು ಒಂದು ತಾಂಡವ ಕಲಾನಿಕೇತನ ತಾಲೂಕಾ ಘಟಕವನ್ನು ಹುಟ್ಟಾಕಿ ಅದಕ್ಕೆ ಎಲ್ಲ ಪದಾಧಿಕಾರಿಗಳನ್ನು ನೇಮಿಸಿ ಅದರ ಮುಖಾಂತರ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ತಾಲೂಕು ಕಾರ್ಯದರ್ಶಿ ಮಂಜುನಾಥ ಭಂಡಾರಿ ಮಾತನಾಡಿ, ಸಂಗೀತ, ಭರತನಾಟ್ಯ, ಜಾನಪದ ನೃತ್ಯ, ಸುಗ್ಗಿ ಕುಣಿತ, ಯಕ್ಷ ರೂಪಕ, ಯಕ್ಷ ನೃತ್ಯ, ಕಂಸಾಳೆ, ಬೇಡರ ವೇಷ, ಹುಲಿ ವೇಷ, ದೇಶಭಕ್ತಿ ನೃತ್ಯ, ಕನ್ನಡ ನಾಡು ನುಡಿ ಕುರಿತಾದ ನೃತ್ಯ ಕೋಲಾಟ, ಹಿಪ್ ಹಾಪ್, ಸಾಲ್ಸಾ, ಕಾಂಟೆಂಪರರಿ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡಲಿಚ್ಛಿಸುವವರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಕಾರ್ಯಕ್ರಮದ ದಿನದಂದೇ ಬಂದು ಕಾರ್ಯಕ್ರಮ ನೀಡಲು ಅವಕಾಶ ಇರುವುದಿಲ್ಲ ಎಂದ ಅವರು, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕುಮಟಾ ವೈಭವ ಕಾರ್ಯಕ್ರಮದ ಮೂರನೇ ದಿನ ದೂರದರ್ಶನದ ಸಾರ್ಥವಳ್ಳಿ ನಾರಾಯಣಸ್ವಾಮಿ ಸಾರಥ್ಯದ ಬಸವ ಚಾನೆಲ್ ಗಾನ ನಾಟ್ಯ ರಸಧಾರೆ ನೇರ ಪ್ರಸಾರ ಕಾರ್ಯಕ್ರಮ ಆಯೋಜಿಸಿದೆ ಎಂದರು.
ಇದಕ್ಕೆ ನಾವು ಪೂರ್ವಭಾವಿಯಾಗಿ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಂದ ಹಾಗೂ ಹೈಸ್ಕೂಲ್ ವಿದ್ಯಾರ್ಥಿಗಳಿಂದ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಂದ ಯಕ್ಷರೂಪಕ, ಯಕ್ಷನೃತ್ಯ, ಕಂಸಾಳೆ, ಬೇಡರ ವೇಷ, ಸುಗ್ಗಿ ಕುಣಿತ, ಜಾನಪದ ನೃತ್ಯ, ಹುಲಿವೇಷ, ದೇಶಭಕ್ತಿ ನೃತ್ಯ ಅಥವಾ ಕನ್ನಡ ನಾಡು ನುಡಿ ಇದರ ಕುರಿತಾದ ನೃತ್ಯ, ಕೋಲಾಟ ಇವೇ ಮುಂತಾದಂತಹ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಕಾರ್ಯಕ್ರಮವನ್ನು ಆಹ್ವಾನಿಸ್ತಾ ಇದ್ದೇವೆ. ಆ ಕಾರ್ಯಕ್ರಮಗಳನ್ನು ನಾವು ಪೂರ್ವಭಾವಿಯಾಗಿ ಅದನ್ನು ನೋಡಿ ಅದರಲ್ಲಿ ಮೌಲ್ಯಯುತವಾದಂಥ ಕಾರ್ಯಕ್ರಮಗಳನ್ನು ಆ ದಿನ ವೇದಿಕೆಯಲ್ಲಿ ಪ್ರಸ್ತುತಪಡಿಸುವಂಥ ಒಂದು ವಿಚಾರವನ್ನು ಕೂಡ ನಾವು ಅವತ್ತು ಇಟ್ಕೊಂಡಿದ್ದೇವೆ. ಆಗ್ತದೆ. ಕಾರ್ಯಕ್ರಮದ ಪೂರ್ವದಲ್ಲಿ ಸಾಯಂಕಾಲ 7ರಿಂದ 9 ಗಂಟೆವರೆಗೆ ಸ್ಥಳೀಯ ಪ್ರತಿಭೆಗಳು ಕೂಡ ತಮ್ಮ ಪ್ರತಿಭೆಯನ್ನು ಹೊರಹಾಕಲಿಕ್ಕೆ, ಅವರಲ್ಲಿರುವಂತಹ ವಿಶೇಷವಾದಂತಹ ಸಾಂಸ್ಕೃತಿಕ ಕಥೆಯನ್ನು ಹೊರಹಾಕಲಿಕ್ಕೆ ಅವತ್ತು ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ತಾ ಇದ್ದೇವೆ ಅಂತ. ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ಆ ದಿನ ಕನ್ನಡ ನಾಡಿನ ಕುರಿತು ಹಾಗೂ ನಾಡ ಕುರಿತು ಆ ದಿನ ಒಂದು ದಿನವನ್ನು ಮೀಸಲಾಗಿಡ್ತೇವೆ. ಜೊತೆಗೆ ಕನ್ನಡ ನಾಡುನುಡಿಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಅವತ್ತು ನಾವು ಆಯೋಜಿಸ್ತಾ ಇದ್ದೇವೆ. ಆ ದಿನದ ಒಂದು ವಿಶೇಷ ಅಂತ ಹೇಳಿದ್ರೆ, ಬಸವ ಚಾನೆಲ್ನವರು ಆ ದಿನದ ಸಂಪೂರ್ಣವಾದಂತಹ ಕಾರ್ಯಕ್ರಮದ ನೇತೃತ್ವವನ್ನು ಅವತ್ತು ಅವರು ವಹಿಸಲಿಕ್ಕಿದ್ದಾರೆ. ಆ ದಿನದ ಸಂಪೂರ್ಣ ಕಾರ್ಯಕ್ರಮವನ್ನು ಬಸವ ಚಾನೆಲ್ನವರು ಅವರ ಒಂದು ಮುತುವರ್ಜಿಯಲ್ಲಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಮತ್ತು ಆ ಸಂಬಂಧ ಅವರು ಇದೇ ತಿಂಗಳ 18ರಂದು ಪೂರ್ವಭಾವಿಯಾಗಿ ಆಡಿಷನ್ ಅನ್ನು ಕೂಡ, 19ರಂದು ಪೂರ್ವಭಾವಿಯಾಗಿ ಆಡಿಷನ್ ಅನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಆ ಆಡಿಷನ್ ಅಲ್ಲಿ ಆಯ್ಕೆಯಾದವರನ್ನ ಆ ದಿನ ನೇರವಾಗಿ ವೇದಿಕೆಗೆ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸುವಂಥದ್ದು, ಅದಾದ ನಂತರ ಅದನ್ನು ತಮ್ಮ ಚಾನೆಲ್ ಅಲ್ಲಿ ಕೂಡ ಅದನ್ನು ಅವರು ಪ್ರಸಾರ ಮಾಡ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ತಾಲೂಕಾ ಸಮಿತಿ ಉಪಾಧ್ಯಕ್ಷ ಮಂಜುನಾಥ್ ಎಚ್ ನಾಯ್ಕ್ ಬಾಡ, ಸಂಘಟನಾ ಕಾರ್ಯದರ್ಶಿ ಲಂಬೋದರ ನಾಯ್ಕ ಅಘನಾಶಿನಿ, ಮೋಹನ್ ಆಚಾರಿ ಹಳದಿಪುರ, ಸಚಿನ್ ನಾಯ್ಕ್ ಬಾಡ, ಆರ್ಥಿಕ ಸಲಹೆಗಾರ ಹರೀಶ್ ನಾಯ್ಕ್ ಕಲ್ಬಾಗ, ವೇದಿಕೆ ಸಮಿತಿ ಮಹೇಶ್ ಕರ್ಕಿಕರ್, ನಾಗರಾಜ್ ಕನ್ನಡಿಗ, ಜಗದೀಶ್ ನಾಯ್ಕ್, ಗಣಪತಿ ಗುನಗ, ಸತ್ಕಾರ ಸಮಿತಿ ವಿಕಾಸ್ ನಾಯ್ಕ್ ಕತಗಾಲ್, ಕೃಷ್ಣ ಪಟಗಾರ್ ದೇವಗುಂಡಿ, ಪ್ರಚಾರ ಸಮಿತಿ ರವಿ ಶೇಟ್ ಕುಮಟಾ, ಮಂಜುನಾಥ್ ನಾಯ್ಕ್ ಹೆಗಡೆ, ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿ ರವಿ ಜೆ ಗಾವಡಿ ಕುಮಟಾ, ಮಂಜುನಾಥ್ ಭಟ್ ಕುಮಟಾ, ಕಾನೂನು ಸಮಿತಿ ಮಂಜುನಾಥ್ ನಾಯ್ಕ್, ಗಿರೀಶ್ ಪಟಗಾರ್ ಹೆಗಡೆ, ಮಾಧ್ಯಮ ಸಲಹೆಗಾರ ಕೃಷ್ಣಾನಂದ್ ಭಟ್ ಹುಪ್ಲೆ, ಸಂಚಾಲಕರುಗಳಾದ ಮಂಜುನಾಥ್ ನಾಯ್ಕ್ ಕೋನಳ್ಳಿ, ಯಶವಂತ ನಾಯ್ಕ್ ಅಳ್ವಿಕುಡಿ, ನರಸಿಂಹ ಭಟ್ ಕಡ್ತೋಕ ಇತರರು ಇದ್ದರು. Canara Plus News, Kumta.